ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಗುರುಚರಿತ್ರೆಯ ಮೂವತ್ತೆರಡನೇ ಅಧ್ಯಾಯ ಕಳೆದ ವಾರ ಹಾಕಿದ್ದೆ, ಈಗ ಮೂವತ್ತ್ಮೂರನೇ ಅಧ್ಯಾಯ ಪಾರಾಯಣ. ರುದ್ರಾಕ್ಷಿಯ ಮಹಿಮೆ. ಸಿದ್ಧಮುನಿಗಳು ಶ್ರೀ ಗುರುಚರಿತ್ರೆಯನ್ನು ಮುಂದುವರಿಸಿದರು. ಮಾಹುರಿ ಗ್ರಾಮದ ದತ್ತ ದಂಪತಿಗಳು ಮರುದಿನ ಪ್ರಾತಃ ಕಾಲದಲ್ಲಿ ಗುರುಮಠಕ್ಕೆ ಬಂದು ಕುಳಿತರು. ಆಗ ಸಾವಿತ್ರಿಯು, ಗುರುದೇವ, ನಿನ್ನೆ ನಾನು ನನ್ನ ಪತಿಯ ಶವವನ್ನು ಇಟ್ಟುಕೊಂಡು ಗೋಳಾಡುತ್ತಿದ್ದಾಗ ಸಿದ್ಧಪುರುಷರೊಬ್ಬರು ಬಂದು ನನಗೆ ಜ್ಞಾನೋಪದೇಶವನ್ನು ಮಾಡಿ ಭಸ್ಮ ರುದ್ರಾಕ್ಷಿಗಳನ್ನು ಕೊಟ್ಟರು. ಹಾಗೂ ಇವನ್ನು ಧರಿಸಿಕೊಂಡು ಸಂಗಮ ಕ್ಷೇತ್ರದಲ್ಲಿನ ಗುರುಗಳ ಪಾದುಕೆಗಳನ್ನು ಮೃತದೇಹಕ್ಕೆ ಪ್ರೋಕ್ಷಿಸುವಂತೆ ತಿಳಿಸಿ ಮರೆಯಾದರು ಎಂದಳು. ಶ್ರೀ ಗುರುಗಳು, ತಾಯಿ, ಆ ಸಿದ್ಧಪುರುಷನೂ ನಾನೇ, ನಿನ್ನ ಭಕ್ತಿಯನ್ನು ಪರೀಕ್ಷಿಸಲು ಬಂದಿದ್ದೆವು ಎಂದು ಹೇಳಿ ಆಕೆಗೆ ರುದ್ರಾಕ್ಷಿ ಮಹಿಮನ್ನು ಮಹಿಮೆಯನ್ನು ನಿರೂಪಿಸಿದರು. ರುದ್ರಾಕ್ಷಿಯು ಅಪಾರ ಮಹಿಮಾನ್ವಿತವಾದದ್ದು. ಇದನ್ನು ಧರಿಸುವುದರಿಂದ ಪುಣ್ಯಪ್ರಾಪ್ತಿ ಹಾಗೂ ಪಾಪನಾಶವಾಗುತ್ತದೆ. ರುದ್ರಾಕ್ಷಿ ಧಾರಣೆಯ ಕ್ರಮ ಹೀಗಿದೆ. ಚಂಡಿಕೆಯಲ್ಲಿ ಒಂದು, ಎರಡು ಕೈಗಳಲ್ಲಿ ಇಪ್ಪತ್ನಾಲ್ಕು, ಕಂಠದಲ್ಲಿ ಮೂವತ್ತೆರಡು, ಪುಸ್ತಕ್ ಮಸ್ತಕದಲ್ಲಿ ಮೂವತ್ತೆರಡು ಹಾಗೂ ಎರಡು ಕಿವಿಗಳಲ್ಲಿ ಇಪ್ಪತ್ನಾಲ್ಕು ರುದ್ರಾಕ್ಷಿಗಳನ್ನು ಧರಿಸಬೇಕು. ಹೀಗೆ ರುದ್ರಾಕ್ಷಿಗಳನ್ನು ಧಾರಣೆ ಮಾಡಿದವನು ಶಿವಲೋಕದಲ್ಲಿ ಸ್ಥಿರವಾದ ಸ್ಥಾನವನ್ನು ಪಡೆಯುತ್ತಾನೆ. ರುದ್ರಾಕ್ಷಿಯಲ್ಲಿ ಹಲವು ಪ್ರಕಾರಗಳಿವೆ. ಏಕಮುಖ, ಚತುರ್ಮುಖ, ಪಂಚಮುಖ ಹಾಗೂ ಏಕಾದಶಮುಖ ರುದ್ರಾಕ್ಷಿ. ಇವು ಪ್ರತ್ಯೇಕ ಫಲಗಳನ್ನು ನೀಡಬಲ್ಲವು. ರುದ್ರಾಕ್ಷಿ ಮಹಿಮಾ ಪ್ರಸಂಗವೊಂದು ಹೀಗಿದೆ. ಹಿಂದೆ ಕಾಶ್ಮೀರ ದೇಶದಲ್ಲಿ ಭದ್ರಸೇನನೆಂಬ ರಾಜನು ಆಳುತ್ತಿದ್ದನು. ಅವನಿಗೆ ಸುಧರ್ಮನೆಂಬ ಮಗನಿದ್ದನು. ತಾರಕನೆಂಬ ಮಂತ್ರಿ ಪುತ್ರರೊಡನೆ ಅವನಿಗೆ ಒಳ್ಳೆಯ ಸ್ನೇಹವಿತ್ತು. ಬಾಲ್ಯದಿಂದಲೂ ಇಬ್ಬರು ಒಳ್ಳೆಯ ಶಿವಭಕ್ತರಾಗಿದ್ದರು. ಇವರು ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿ ಆಡಿ ಬೆಳೆದವರು. ರಾಜಕುಮಾರ ಮಂತ್ರಿಪುತ್ರ ಇಬ್ಬರಿಗೂ ಆಭರಣಗಳಿಗಿಂತ ಭಸ್ಮ ರುದ್ರಾಕ್ಷಿಗಳ ಮೇಲೆ ಮಹಾಮೋಹವಿತ್ತು. ಒಂದು ಸಲ ಪರಾಶರ ಮುನಿಗಳು ರಾಜರ ಮನೆಗೆ ಬಂದರು. ತ್ರಿಕಾಲಜ್ಞಾನಿಗಳಾದ ಅವರನ್ನು ಅರ್ಘ್ಯಪಾದಗಳಿಂದ ಸತ್ಕರಿಸಿ ರಾಜನು, ಮುನಿಗಳೇ, ನನ್ನ ಕುಮಾರ ಸುಧರ್ಮ ಹಾಗೂ ಮಂತ್ರಿಪುತ್ರನಾದ ತಾರಕನು ರುದ್ರಾಕ್ಷಿಗಳನ್ನೇ ಸದಾ ಇಷ್ಟಪಡುತ್ತಾರೆ, ಇದಕ್ಕೆ ಕಾರಣವೇನು ಎಂದು ಪ್ರಶ್ನಿಸಿದನು. ಪರಾಶರ ಮಹರ್ಷಿಗಳು ಆ ಕುಮಾರರಿಬ್ಬರ ಪೂರ್ವಜನ್ಮ ವೃತ್ತಾಂತವನ್ನು ತಮ್ಮ ಜ್ಞಾನದೃಷ್ಟಿಯಿಂದ ತಿಳಿದು ರಾಜನಿಗೆ ನಿರೂಪಿಸಿದರು. ಹಿಂದೆ ನಂದಿ ಗ್ರಾಮದಲ್ಲಿ ಶಿವಭಕ್ತಳೂ ಶ್ರೀಮಂತಳೂ ಆದ ವೇಶ್ಯೆಯೊಬ್ಬಳಿದ್ದಳು. ಶಿವಭಕ್ತೆಯಾದ ಆಕೆಯು ಒಂದು ಕೋಳಿ ಹಾಗೂ ಕೋತಿಯನ್ನು ವಿನೋದಕ್ಕಾಗಿ ಸಾಕಿ ಅವೆರಡಕ್ಕೂ ಸದಾಶಿವ ಎಂದು ಹೆಸರನ್ನು ಇಟ್ಟಿದ್ದಳು. ಒಂದು ದಿನ ಅವಳ ಮನೆಗೆ ವ್ಯಾಪಾರಿಯೊಬ್ಬನು ಬಂದನು. ಆತನು ಭಸ್ಮ ರುದ್ರಾಕ್ಷಿಗಳನ್ನು ಧರಿಸಿ ತನ್ನ ಬಲತೋಳಿನಲ್ಲಿ ರತ್ನಲಿಂಗವನ್ನು ಕಟ್ಟಿಕೊಂಡಿದ್ದನು. ವೇಶ್ಯೆಯು ಆತನನ್ನು ವಿಶೇಷವಾಗಿ ಸತ್ಕರಿಸಿ, ಸ್ವಾಮಿ, ನೀವು ಈ ಲಿಂಗವನ್ನು ನನಗೆ ಕೊಟ್ಟರೆ ನಾನು ಮೂರು ದಿನಗಳ ಮಟ್ಟಿಗೆ ನಿಮ್ಮ ಕುಲಸ್ತ್ರೀಯಾಗಿ ಪತ್ನಿ ಧರ್ಮವನ್ನು ಆಚರಿಸುತ್ತೇನೆ ಎಂದಳು.
ವರ್ತಕನು ಮೋಹಪರವಶನಾಗಿ ಆಕೆಗೆ ರತ್ನಲಿಂಗವನ್ನು ನೀಡಿ, ಇದು ನನ್ನ ಪ್ರಾಣಲಿಂಗವೆಂದು, ವೇಶ್ಯೆಯು ಮಾತು ತಪ್ಪಿ ನಡೆದರೆ ನನ್ನ ಸಾವು ಖಂಡಿತವೆಂದು ತಿಳಿಸಿದನು. ರಾತ್ರಿ ವೇಶ್ಯೆಯು ವರ್ತಕನನ್ನು ತನ್ನ ಮಲಗುವ ಕೋಣೆಗೆ ಕರೆದುಕೊಂಡು ಹೋದಳು. ಆದರೆ ರತ್ನಲಿಂಗವನ್ನು ಮಾತ್ರ ನಾಟ್ಯಶಾಲೆಯಲ್ಲಿಯೇ ಬಿಟ್ಟಳು. ವೇಶ್ಯೆ ಹಾಗೂ ವರ್ತಕ ಕ್ರೀಡಾಸಕ್ತರಾಗಿದ್ದಾಗ ಇದ್ದಕ್ಕಿದ್ದಂತೆ ನಾಟ್ಯಮಂದಿರಕ್ಕೆ ಬೆಂಕಿ ತೊಲಗಿ ವೇಶ್ಯೆಯ ಮನೆ ಸುಟ್ಟು ಹೋಗಿ ರತ್ನಲಿಂಗವು ಸುಟ್ಟು ಭಸ್ಮವಾಯಿತು. ಕೋಳಿ ಮತ್ತು ಕಪಿಗಳು ಸಹ ಸುಟ್ಟು ಬೂದಿಯಾದವು. ವರ್ತಕನು, ಅಯ್ಯೋ, ನನ್ನ ಪ್ರಾಣಲಿಂಗವೂ ಸುಟ್ಟು ಹೋಯಿತಲ್ಲ ಎಂದು ಅಳುತ್ತಾ ಬೆಂಕಿಗೆ ಹಾರಿದನು. ವರ್ತಕನು ಬೆಂಕಿಗೆ ಹಾರಿದ್ದನ್ನು ಗಮನಿಸಿ ವೇಶ್ಯೆಯು ಸಹಗಮನಕ್ಕೆ ಸಿದ್ಧಳಾದಳು. ಆಗ ಭಗವಾನ್ ಶಂಕರನು ಪ್ರತ್ಯಕ್ಷನಾಗಿ ಅವಳನ್ನು ಬೆಂಕಿಯಿಂದ ಪಾರು ಮಾಡಿದನು. ನಾನೇ ವರ್ತಕನ ರೂಪದಿಂದ ಬಂದಿದ್ದೆ, ನಿನ್ನ ನಾಟ್ಯ ಮಂದಿರವು ನನ್ನ ಮಾಯೆಯಿಂದಲೇ ಸುಟ್ಟು ಹೋಯಿತು. ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಿನಗೇನು ಬೇಕು ಎಂದು ಕೇಳಿದನು. ಆಗ ವೇಶ್ಯೆಯು, ಹೇ ದೇವ, ನಾನು ಮತ್ತು ನನ್ನ ಪರಿವಾರದವರೆಲ್ಲ ನಿಮ್ಮ ಸನ್ನಿಧಿಗೆ ಬರಲು ಬರಲಿ ಎಂದು ಬೇಡುತ್ತೇನೆ ಎಂದಳು. ಶಿವನು ತಥಾಸ್ತು ಎಂದು ಹರಸಿದನು. ಹೀಗೆ ವೇಶ್ಯ ಪರಿವಾರದವರೆಲ್ಲರೂ ಶಿವಲೋಕಕ್ಕೆ ಹೋದರು. ಈ ರೀತಿಯಾಗಿ ಪ್ರಸಂಗವನ್ನು ಮುಗಿಸಿದ ಪರಾಶರರು, ಹೇ ಭದ್ರಸೇನ, ವೇಶ್ಯೆಯು ಸಾಕಿದ ಕಪಿಯು ನಿನ್ನ ಮಗನಾಗಿಯೂ ಕೋಳಿಯು ಮಂತ್ರಿಪುತ್ರನಾಗಿಯೂ ಜನಿಸಿದ್ದಾರೆ. ಪೂರ್ವಜನ್ಮ ಸಂಸ್ಕಾರದಿಂದ ಮಹಾಶಿವಭಕ್ತರಾಗಿದ್ದಾರೆಂದು ಹೇಳಿದರು ಎಂಬುದಲ್ಲಿಗೆ ರುದ್ರಾಕ್ಷಿಯ ಮಹತ್ವ ಎಂಬ ಶ್ರೀ ಗುರುಚರಿತ್ರೆಯ ಮೂವತ್ತ್ಮೂರನೆಯ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ರುದ್ರಾಕ್ಷಿದು ಮಹಿಮೆ. ಎಲ್ಲರೂ ರುದ್ರಾಕ್ಷಿ ಹೇಗೆಗೋ ಬಳಸ್ತಾರೆ. ಅದಕ್ಕೊಂದು ರೀತಿ ನೀತಿ ಕ್ರಮ ಇದೆ, ಅದನ್ನು ಪಾಲಿಸಬೇಕು. ನಮ್ಮ ಯೋಧರಿಗೆಲ್ಲ ಶ್ರೀ ಗುರು ದತ್ತಾತ್ರೇಯನ ಆಶೀರ್ವಾದ ಸಿಗಲಿ ಅಂತ ಪ್ರಾರ್ಥಿಸ್ತಾ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು.